ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯ ಸ್ವಾಗತ. ಸ್ವಸ್ತಿ ಶ್ರೀ ವಿಶ್ವವಸುನಾಮ ಸಂವತ್ಸರೆ ಅಕ್ಟೋಬರ್ ತಿಂಗಳಲ್ಲಿ ಸಿಂಹರಾಶಿಯವರ ಶುಭಾಶುಭ ಫಲಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಯೋಣ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಐದನೇ ರಾಶಿಯಾದಂತಹ ಸಿಂಹರಾಶಿಯ ಮಿತ್ರರೇ, ಮಕ ನಕ್ಷತ್ರದ 1, 2, 3, 4ನೇ ಪಾದಗಳು, ಪುಬ್ಬ ನಕ್ಷತ್ರದ 1, 2, 3, 4ನೇ ಪಾದಗಳು ಮತ್ತು ಉತ್ತರ ನಕ್ಷತ್ರದ ಮೊದಲನೆಯ ಪಾದದಲ್ಲಿ ಜನ್ಮಿಸಿದಂತಹ ನಿಮ್ಮನ್ನು ಸಿಂಹರಾಶಿಯವರೆಂದು ಪರಿಗಣಿಸಲಾಗ್ತದೆ. ಈ ದಿನ ಮುಖ್ಯವಾಗಿ ಸಿಂಹರಾಶಿಯವರ ಕುಟುಂಬ ವಿಚಾರ, ಆರೋಗ್ಯ ಮತ್ತು ಆರ್ಥಿಕ ವಿಚಾರ, ಉದ್ಯೋಗ, ವ್ಯಾಪಾರ, ವಿದ್ಯೆ ಈ ವಿಷಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಸಿಂಹರಾಶಿಯವರ ಸಂಪೂರ್ಣ ಫಲಗಳನ್ನು ತಿಳಿಯಲು ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡುವಂತಹ ಪ್ರಯತ್ನವನ್ನು ಮಾಡಿರಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಜೈ ಅಂಬಾ ಭವಾನಿ ಎಂದು ಕಾಮೆಂಟ್ ಮಾಡಿ. ಸಿಂಹರಾಶಿಗೆ ಆಲ್ಮೋಸ್ಟ್ ಲಾಸ್ಟ್ ಮಂತ್ ರೀತಿಯಲ್ಲೇ ಈ ತಿಂಗಳು ಸಹ ಬಹಳ ಅದ್ಭುತವಾಗಿದೆ ಅಂತಲೇ ಹೇಳಬಹುದು. ಆರ್ಥಿಕವಾಗಿ ಸಾಕಷ್ಟು ಅನುಕೂಲಗಳನ್ನು ಕಾಣಲಿದ್ದೀರಿ. ಸಾಕಷ್ಟು ವಿಚಾರಗಳಲ್ಲಿ ಜಯ ನಿಮ್ಮದಾಗಲಿದೆ. ಮುಖ್ಯವಾಗಿ ಈ ಅಕ್ಟೋಬರ್ ತಿಂಗಳು ಬಿಸ್ನೆಸ್, ವ್ಯಾಪಾರ ಕ್ಷೇತ್ರದಲ್ಲಿ ತೊಡಗಿರ್ತಕ್ಕಂಥವ್ರಿಗೆ ಉನ್ನತ ಮಟ್ಟದಲ್ಲಿ ವಹಿವಾಟುಗಳು ನಡೆಯುತ್ತೆ ಅಂತಲೇ ಹೇಳಬಹುದು. ತಮ್ಮ ಊಹೆಗೂ ಮೀರಿದಂತಹ ಮಟ್ಟದಲ್ಲಿ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭಾಂಶವನ್ನು ಕಾಣ್ತೀರಿ. ಅದರಲ್ಲೂ ಸಹ ಎಸ್ಪೆಷಲಿ ಈ ಹೋಟೆಲ್ಲು, ಸಿಹಿ ತಿಂಡಿ, ಬೇಕರಿ, ಬಟ್ಟೆ ವ್ಯಾಪಾರಿಗಳು, ಚಿನ್ನಾಭರಣದ ವ್ಯಾಪಾರಿಗಳು, ಹಾಗೆ ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥವ್ರಿಗೆ ಶುಭ ಸಮಯ ಅಂತಲೇ ಹೇಳಬಹುದು. ವ್ಯಾಪಾರ ಸ್ಥಳದಲ್ಲಿ ಮತ್ತು ವ್ಯಾಪಾರದಲ್ಲಿ ಹೆಚ್ಚಿನ ಗಮನವಿಡೋದ್ರಿಂದ ಈ ಸಮಯ ಅನೇಕ ರೀತಿಯ ಲಾಭವನ್ನು ಕಾಣಲಿದ್ದೀರಿ. ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಉದ್ಯೋಗವನ್ನು ನಾವು ಎರಡು ಭಾಗವಾಗಿ ನೋಡ್ತೇವೆ. ಮೊದಲಿಗೆ ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಹೆಚ್ಚಿನ ಅನುಕೂಲಗಳು ಕಾಣ್ತಕ್ಕಂತಹ ಸಾಧ್ಯತೆಗಳು. ಉದ್ಯೋಗದಲ್ಲಿ ತಮ್ಮ ಶ್ರಮವನ್ನು ನಿಮ್ಮ ಸಹೋದ್ಯೋಗಿಗಳು ಮತ್ತು ಮೇಲಾಧಿಕಾರಿಗಳು ಗುರುತಿಸುವುದರಿಂದ ಆಲ್ಮೋಸ್ಟ್ ಬಹಳ ದಿನಗಳಿಂದ ನಿರೀಕ್ಷೆಯಲ್ಲಿರ್ತಕ್ಕಂತಹ ಕೆಲವರಿಗೆ ಪ್ರಮೋಷನ್ ಕಾಣ್ತಕ್ಕಂತಹ ಸಾಧ್ಯತೆಗಳಿದೆ. ಹಾಗೆ ಇನ್ನು ಕೆಲವರಿಗೆ ತಾವು ಬಯಸಿದಂತಹ ಸ್ಥಳಗಳಿಗೆ ವರ್ಗಾವಣೆ ಮಾಡಿಕೊಳ್ತಕ್ಕಂತಹ ಅವಕಾಶಗಳು ಕೂಡಿ ಬರ್ತವೆ.
ಇನ್ನು ಈ ಪ್ರೈವೇಟ್ ಸೆಕ್ಟರ್ ಅಂದರೆ ಈ ಖಾಸಗಿ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ತಮ್ಮ ಉದ್ಯೋಗ ಸ್ಥಳದಲ್ಲಿ ಒಳ್ಳೆಯ ವಾತಾವರಣ ಕೂಡಿ ಬರಲಿದ್ದು, ನಿಮ್ಮ ಪ್ರತಿಯೊಂದು ಕೆಲಸಗಳಲ್ಲಿಯೂ ಸಹ ನಿಮ್ಮ ಸಹೋದ್ಯೋಗಿಗಳ ಸಹಕಾರ ಇರುತ್ತದೆ. ಅಕ್ಟೋಬರ್ ತಿಂಗಳ ಮೊದಲ 2 ವಾರಗಳು ಅಂದರೆ ಅಕ್ಟೋಬರ್ ತಿಂಗಳ 16ನೇ ದಿನಾಂಕದವರೆಗೂ ಸ್ವಲ್ಪ ಮಟ್ಟಿನ ಸ್ಟ್ರೆಸ್ನಿಂದ ಅಂದರೆ ಒತ್ತಡದಿಂದ ಕೂಡಿದಂತಹ ಕಾರ್ಯಗಳನ್ನು ಮಾಡಬೇಕಾಗಬಹುದು. ನಿಮ್ಮ ಉದಾಹರಣೆಗೆ ಯಾವ ರೀತಿ ಇರುತ್ತೆ ಅಂದರೆ, ನಿಮ್ಮ ಸಹೋದ್ಯೋಗಿಗಳು ರಜೆಯ ಮೇಲಿದ್ದರೆ ಅವರ ಕೆಲಸವನ್ನು ಸಹ ತಾವು ತೆಗೆದುಕೊಳ್ಳಬೇಕಾದಂತಹ ಸಾಧ್ಯತೆಗಳು ಬರಬಹುದು. ಅಥವಾ ಇದೇ ಸಮಯಕ್ಕೆ ಈ ಕೆಲಸಗಳು ಪೂರ್ಣವಾಗಬೇಕೆಂದು ನಿಮ್ಮ ಮೇಲಾಧಿಕಾರಿಗಳ ಆಜ್ಞೆ, ಈ ರೀತಿ ಕೆಲವು ಒತ್ತಡ ಭರಿತ ಕಾರ್ಯಗಳನ್ನು ಕಾಣಲಿದ್ದೀರಿ. ಅಕ್ಟೋಬರ್ನ 3 ಮತ್ತು 4ನೇ ವಾರ ಅರ್ಹತೆಯುಳ್ಳವರಿಗೆ ಸ್ಯಾಲರಿ ಹೈಕ್ ಆಗ್ತಕ್ಕಂತಹದ್ದು ಅಥವಾ ಪ್ರಮೋಷನ್ನಲ್ಲಿ ಕೆಲವರಿಗೆ ಪ್ರಮೋಷನ್ ಕಾಣ್ತಕ್ಕಂತಹ ಸಾಧ್ಯತೆಗಳು ಸಹ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಹಾಗೆ ಸಿಂಹರಾಶಿಯ ಸ್ಟೂಡೆಂಟ್ಸ್, ವಿದ್ಯಾರ್ಥಿಗಳ ವಿಚಾರವೆಂದರೆ ದಸರಾ ರಜೆಗಳು. ವಿದ್ಯಾರ್ಥಿಗಳೇ, ಹಾಲಿಡೇಸ್ ನಂತರ ವಿದ್ಯೆಯಲ್ಲಿ ಹೆಚ್ಚಿನ ಏಕಾಗ್ರತೆ ಮತ್ತು ಆಸಕ್ತಿಯನ್ನು ತೋರಿಸ್ತೀರಿ. ವಿದ್ಯಾರ್ಥಿಗಳು ರಜೆಯ ನಂತರ ವಿದ್ಯೆಯಲ್ಲಿ ಹೆಚ್ಚಿನ ಸಮಯ ನೀಡುವುದು ಬಹುಮುಖ್ಯವಾಗಿರುತ್ತೆ. ಸಮಯವನ್ನು ವ್ಯರ್ಥ ಮಾಡಬೇಡಿ. ಒಂದು ಟೈಮ್ ಟೇಬಲ್ ರೂಪಿಸಿಕೊಂಡು ಯಾವ ಸಮಯಕ್ಕೆ ಯಾವ ಸಬ್ಜೆಕ್ಟ್ ಪೂರ್ಣವಾಗಬೇಕೆಂದು ಆಲೋಚಿಸಿ ವಿದ್ಯೆಗಾಗಿ ಹೆಚ್ಚಿನ ಸಮಯವನ್ನು ನೀಡೋದ್ರಿಂದ ತಾವು ವಿದ್ಯಾಭ್ಯಾಸದಲ್ಲಿ ತಮ್ಮ ಗುರಿಯನ್ನು ಸಾಧಿಸಲು ಸಹಕಾರಿಯಾಗ್ತದೆ. ಇನ್ನು ಸಿಂಹರಾಶಿಯವರ ಕುಟುಂಬ ವಿಚಾರ ನೋಡೋದಾದರೆ, ಈ ಸಮಯ ಕುಟುಂಬದೊಂದಿಗೆ ಕೆಲವು ಘರ್ಷಣೆಗಳಾಗ್ತಕ್ಕಂಥ, ಅಂದರೆ ಕೆಲವೊಂದು ಸಣ್ಣ ಪುಟ್ಟ ಮನಸ್ತಾಪಗಳು ಕಾಣ ಸಿಗೋದಾದರೂ ಸಹ ಅವುಗಳನ್ನು ತಾವು ಜಾಣ್ಮೆಯಿಂದ ಪರಿಷ್ಕೃತಗೊಳಿಸ್ಕೊಳ್ತೀರಿ. ದಂಪತಿಗಳಾಗಿದ್ದಲ್ಲಿ ತಮ್ಮ ಬಾಳ ಸಂಗಾತಿಯಿಂದ ಅಂದರೆ ಪತಿ ಅಥವಾ ಪತ್ನಿಯಿಂದ ಭಿನ್ನಾಭಿಪ್ರಾಯಗಳು ಕಾಣಲಿದ್ದೀರಿ. ಸ್ವಲ್ಪ ಮಟ್ಟಿನ ಮನಸ್ತಾಪಗಳು, ಕಟು ಮಾತುಗಳನ್ನು ಸಹ ಕೇಳ್ತಕ್ಕಂತಹ ಸಾಧ್ಯತೆಗಳಿವೆ. ಸಾಧ್ಯವಾದಷ್ಟು ಕುಟುಂಬದೊಂದಿಗೆ ಶಾಂತವಾಗಿ ನಡೆದುಕೊಳ್ಳತಕ್ಕಂತಹದ್ದು ಬಹಳ ಉತ್ತಮ. ಬಂಧುಗಳೊಂದಿಗೆ ಒಳ್ಳೆಯ ಬಾಂಡಿಂಗ್ ಬೆಳೆದು ತಿಂಗಳ 3ನೇ ವಾರದಲ್ಲಿ ಪ್ರವಾಸ ಅಥವಾ ಶುಭ ಸಮಾರಂಭಗಳಲ್ಲಿ ಭಾಗಿಯಾಗ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿದೆ. ಈ ಅಕ್ಟೋಬರ್ ತಿಂಗಳು ಮುಖ್ಯವಾಗಿ ಸಿಂಹರಾಶಿಯವರು ಈ ಅಕ್ಟೋಬರ್ ತಿಂಗಳ 3 ಮತ್ತು 4ನೇ ವಾರದಲ್ಲಿ ಆರೋಗ್ಯ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಇರತಕ್ಕಂತಹದ್ದು ಸೂಕ್ತ. ಇನ್ನು ಸಿಂಹರಾಶಿಯವರ ಆರ್ಥಿಕ ವಿಚಾರವೆಂದರೆ ಬಹಳ ಅದ್ಭುತವಾಗಿದೆ ಅಂತಲೇ ಹೇಳಬಹುದು. ಹಣಕಾಸಿನ ವಿಚಾರದಲ್ಲಿ ಲಾಭದಾಯಕವಾಗಿದೆ. ಆರ್ಥಿಕವಾಗಿ ಸಾಕಷ್ಟು ಅನುಕೂಲಗಳನ್ನು ಕಾಣ್ತೀರಿ. ಅನೇಕ ಮೂಲಗಳಿಂದ ಹಣ ನಿಮಗೆ ಬರ್ತಕ್ಕಂತಹ ಹೆಚ್ಚಿನ ಅವಕಾಶಗಳಿವೆ. ಈ ಅಕ್ಟೋಬರ್ನಲ್ಲಿ ಭೂಮಿ ಅಥವಾ ವಸ್ತು ವಾಹನ ಖರೀದಿಗೆ ಶುಭ ಸಮಯವಾಗಿದೆ ಅಂತ ಹೇಳಬಹುದು. ಯಾವುದಾದ್ರೂ ಈ ರೀತಿ ವಿಚಾರಗಳಲ್ಲಿ ಯಾವುದಾದ್ರೂ ಒಂದು ಇನ್ವೆಸ್ಟ್ ಮಾಡ್ತಕ್ಕಂತಹ ಆಲೋಚನೆಗಳನ್ನು ತಾವು ಮಾಡ್ತೀರಿ. ಸಿಂಹರಾಶಿಯವರು ಹೊಸದಾಗಿ ವ್ಯಾಪಾರ ಪ್ರಾರಂಭಿಸಲು ಈ ಅಕ್ಟೋಬರ್ನ 10ರಿಂದ 24ರ ಮಧ್ಯಕಾಲ ಶುಭ ಸಮಯ ಅಂತ ಹೇಳ್ಬಹುದು. ಅಂದರೆ ಹೊಸದಾಗಿ ನೂತನ ವ್ಯಾಪಾರ ಆರಂಭಿಸಲು ಅಕ್ಟೋಬರ್ನ 10ರಿಂದ 24ರ ಈ ಸಮಯ ಅದ್ಭುತವಾದಂತಹ ಸಮಯ. ಅನೇಕ ದಿನಗಳಿಂದ ಪ್ರಯತ್ನ ಮಾಡಿ ಹೊಸ ವ್ಯಾಪಾರ ಪ್ರಾರಂಭಿಸಲು ಯಾವುದಾದ್ರೂ ಸಮಸ್ಯೆಗಳು ಕಾರಣ ಆಗ್ತಾ ಇದ್ದರೆ ಈ ಅಕ್ಟೋಬರ್ನಲ್ಲಿ ಪ್ರಯತ್ನ ಮಾಡೋದ್ರಿಂದ ತಾವು ತಮ್ಮ ವ್ಯಾಪಾರ ಕ್ಷೇತ್ರದಲ್ಲಿ ಅತಿ ಬೇಗನೆ ಯಶಸ್ವಿ ಆಗ್ತೀರಿ ಅಂತ ಹೇಳ್ಬೋದು. ಹಾಗೆ ಸಿಂಹರಾಶಿಯ ವಧು ಅಥವಾ ವರನ ಹುಡುಕಾಟದಲ್ಲಿರ್ತಕ್ಕಂಥವ್ರಿಗೆ, ವಿವಾಹ ಪ್ರಯತ್ನದಲ್ಲಿರ್ತಕ್ಕಂಥವ್ರಿಗೆ ಕಂಕಣ ಭಾಗ್ಯ. ಈ ಅಕ್ಟೋಬರ್ 3 ಮತ್ತು 4ನೇ ವಾರ, ಆಲ್ಮೋಸ್ಟ್ ಅಕ್ಟೋಬರ್ 16ರಿಂದ ಈ ತಿಂಗಳಾಂತ್ಯದಲ್ಲಿ ಪ್ರಯತ್ನ ಮಾಡೋದ್ರಿಂದ ವಿವಾಹಕ್ಕಾಗಿ ಸಂಬಂಧಗಳು ನಿಶ್ಚಯ ಆಗ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿದೆ. ಈ ಅಕ್ಟೋಬರ್ ತಿಂಗಳು ಸಿಂಹರಾಶಿಯವರ ಅದೃಷ್ಟ ಸಂಖ್ಯೆ 2, ಅದೃಷ್ಟದ ವರ್ಣ ಕೆಂಪು, ಹಾಗೆ ಅದೃಷ್ಟದ ದಿಕ್ಕು ದಕ್ಷಿಣ. ವೀಕ್ಷಕರೇ, ಇದು ಸಿಂಹರಾಶಿಯವರ ಅಕ್ಟೋಬರ್ ತಿಂಗಳ ಫಲಗಳು. ಸಿಂಹರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಮತ್ತು ಬಂಧುಗಳೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.